ಬೆಳಗಾವಿ ಜಿಲ್ಲೆಯ NIPPANI ನಗರ ಹಳ್ಳಿಗಳಲ್ಲಿ ವೈನ್ ಶಾಪ್ಗಳ ಹಾಗೂ ಬಾರ್ಗಳದ್ದೇ ಸಾಮ್ರಾಜ್ಯ. ಎಸ್ ವೀಕ್ಷಕರೇ, ಸೂರ್ಯೋದಯ ಕಾಣುವ ಮುಂಚೆಯೇ ನಸುಕಿನ ಜಾವದಲ್ಲಿ ಸಾರಾಯಿ ಅಂಗಡಿಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಯಾವುದೇ ರೀತಿಯ ಸರ್ಕಾರಿ ನಿಯಮ ಪಾಲನೆ ಮಾಡುವುದಿಲ್ಲ ಕೆಲ ಅಂಗಡಿಗಳ ಮಾಲೀಕರು ಹಾಗೂ ಮ್ಯಾನೇಜರ್ಗಳು. ದೊಡ್ಡ ಜನ ಪ್ರತಿನಿಧಿಗಳ ಸಂಬಂಧಿಕರಾಗಿದ್ದಾರೆ. ಅಲ್ಲದೆ ಅಬಕಾರಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಈ ವೈನ್ ಶಾಪ್ಗಳ ಹಾಗೂ ಬಾರ್ಗಳ ಪಾಲುದಾರಿಕೆಯನ್ನ ಹೊಂದಿದ್ದಾರೆ ಎಂಬ ಸಂಶಯ ವ್ಯಕ್ತವಾಗುತ್ತದೆ. ದೊಡ್ಡ ಸಾರಾಯಿ ಮಾಫಿಯಾ ಸುಮಾರು ವರ್ಷಗಳಿಂದ ನಡೆಯುತ್ತಿದ್ದು ಕೋಟಿ ಕೋಟಿ ಹಣ ಲೂಟಿ ಮಾಡಿದೆ. ಅವರಿಗೆ ಯಾರು ಕೇಳಲೇಬಾರದು ಅಂತ ಪ್ರತಿ ಸರ್ಕಾರಗಳಲ್ಲಿ ಒಬ್ಬರು ಪ್ರತಿಷ್ಠಿತ ಜವಾಬ್ದಾರಿಗಳನ್ನ ಹೊಂದಿರುತ್ತಾರೆ. ಹೀಗಾಗಿ ಯಾರಿಗೂ ಸಹ ಈ ಮಾಫಿಯಾ ನಿಲ್ಲಿಸಲು ಸಾಧ್ಯವಿಲ್ಲದಂತಾಗಿದೆ. ಒಂದು ವೇಳೆ ಪ್ರಶ್ನಿಸಿದರೆ ಅವರ ಜೀವಕ್ಕೆ ಅಪಾಯ. ಇದು ಕಟ್ಟಿಟ್ಟ ಬುತ್ತಿ. ಸಾರಾಯಿ ಮಾಫಿಯಾ ತನ್ನದೇ ಆದ ನಿಯಮಗಳನ್ನ ಅಳವಡಿಸಿಕೊಂಡಿದೆ. ಅವರದೇ ಆದ ನಿಯಮಗಳನ್ನ ಅಳವಡಿಸಿಕೊಂಡಿದ್ದು ನಗರದಲ್ಲಿ ವೈನ್ ಶಾಪ್ಗಳು ಸೇರಿದಂತೆ ಬಾರ್ಗಳ ಸರ್ಕಾರ ನಿಯಮ ಗಾಳಿಗೆ ತೂರಿದೆ. ಆದಾಗ್ಯೂ ಕೂಡ ವಾಸ್ತವದಲ್ಲಿ ಬೆಳಿಗ್ಗೆ ಅಧಿಕ ಲಾಭಕ್ಕಾಗಿ ಮಾತ್ರ ಮದ್ಯದ ಅಂಗಡಿಗಳನ್ನು ತೆರೆಯಲಾಗುತ್ತಿದೆ ಎಂದು ಕಂಡುಬಂದಿದ್ದು, ಬರೋಬ್ಬರಿ ಒಬ್ಬೊಬ್ಬ ಮಾಲೀಕ ಸುಮಾರು ಹತ್ತರಿಂದ ಮೂವತ್ತು ಸೆರೆ ಅಂಗಡಿಗಳ ಲೈಸೆನ್ಸ್ ಬೇರೆ ಬೇರೆ ಸಂಬಂಧಿಕರ ಹೆಸರಲ್ಲಿ ಪಡೆದುಕೊಂಡು ತಮ್ಮದೇ ಆದ ನಿಯಮಗಳನ್ನು ಮಾಡಿಕೊಂಡಿದ್ದಾರೆ. ರಾಜ್ಯ ಅಬಕಾರಿ ಇಲಾಖೆಯ ನಿರ್ಲಕ್ಷ್ಯವೋ ಅಥವಾ ಆರ್ಥಿಕ ಸಂಬಂಧಗಳ ಫಲಿತಾಂಶವೋ ಕಾರಣ ಗೊತ್ತಿಲ್ಲ. ನಗರದಲ್ಲಿ ಬೆಳಿಗ್ಗೆಯಿಂದ ಬಹಿರಂಗವಾಗಿ ಮದ್ಯ ಮಾರಾಟವಾಗುತ್ತಿದೆ. ಸರ್ಕಾರಿ ನಿಗದಿಪಡಿಸಿದ ಬೆಲೆ ಬಿಟ್ಟು ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ಕಾನೂನಿನ ಭಯವನ್ನ ಸಾಮಾನ್ಯ ಜನರಿಗೆ ತೋರಿಸುವ ಮಾಫಿಯಾ ಹಾಗೂ ದೊಡ್ಡ ದೊಡ್ಡ ಸಾಹುಕಾರಗಳು, ಅಬಕಾರಿ ಇಲಾಖೆಯ ಅಧಿಕಾರಿಗಳು ಈ ದಂಧೆಯಲ್ಲಿ ಎಷ್ಟು ಪಾಲನ್ನ ಹೊಂದಿದ್ದಾರೆ ಗೊತ್ತಿಲ್ಲ. ಮದ್ಯದ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದು ಮದ್ಯ ಸಾಮ್ರಾಜ್ಯದವರ ಗುಲಾಮರಂತೆ ವರ್ತಿಸುತ್ತಿದ್ದಾರೆ. ಯಾಕೆ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿದ್ದಾರೆ, ಮಾಫಿಯಾ ಜೊತೆ ಕೈ ಜೋಡಿಸಿದ್ದಾರೆ ಎಂಬ ಸಂಶಯ ವ್ಯಕ್ತವಾಗುತ್ತದೆ. ಸಾಮಾನ್ಯ ಕುಟುಂಬದವರು ಮದ್ಯ ವ್ಯಸನಿಗಳ ಕುರು ಕಿರುಕುಳವನ್ನ ದಿನನಿತ್ಯ ಎದುರಿಸುತ್ತಿದ್ದಾರೆ. ಅಲ್ಲದೆ ಕೆಲ ಜನ ಹಲಕ ಕಂಪನಿ ಹೆಚ್ಚಿಗೆ ಸ್ಪಿರಿಟ್ ಹೊಂದಿರುವ ದಿನಸಾರಾಯಿ ಕುಡಿದು ಸತ್ತು ಹೋಗಿದ್ದರಿಂದ ಕೆಲ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಅಬಕಾರಿ ಇಲಾಖೆ ಪರವಾನಗಿ ಪಡೆದ ಮದ್ಯ ಮಾರಾಟಗಾರರಿಗೆ ಸಮಯ ಮಿತಿಗಳನ್ನ ಹಾಗೂ ಮದ್ಯದ ಬೆಲೆಗಳನ್ನ ನಿಗದಿಪಡಿಸಿದ್ದರೂ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು ಸರ್ಕಾರಿ ನಿಯಮ ಕಟ್ಟುನಿಟ್ಟಾಗಿ ಪಾಲಿಸದೆ ಉಲ್ಲಂಘಿಸಲಾಗುತ್ತಿದೆ. ಅವರ ಮನೆ ಸರ್ಕಾರ ಇದ್ದಂತೆ ನಡೆದುಕೊಳ್ಳುತ್ತಿದ್ದಾರೆ.
ನಗರ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ದೇವಾಲಯಗಳಲ್ಲಿ ಭಕ್ತರು ಮದ್ಯದಂಗಡಿಗಳಿಂದ ಕಿರುಕುಳವನ್ನ ಎದುರಿಸುವಂತೆಯೇ ಮದ್ಯದಂಗಡಿಗಳಿಂದ ತಮ್ಮ ವಿದ್ಯಾರ್ಥಿಗಳನ್ನ ಬಿಡಲು ಕಾಲ್ನಡಿಗೆಯ ದೂರದಲ್ಲಿರುವ ಶಾಲೆಗಳಿಗೆ ಬರುವ ಪೋಷಕರು ಸಹ ಮದ್ಯದಂಗಡಿಗಳಿಂದ ಕಿರುಕುಳವನ್ನ ಎದುರಿಸುತ್ತಿದ್ದಾರೆ.